ತಾವು ನನ್ನೊಂದು ಪ್ರಶ್ನೆ ಮಾಡ್ತಾ ಇದ್ರಿ ಪ್ರಸ್ತಾಪ ಮಾಡ್ತಾ ಇದ್ರಿ ಸಮೃದ್ಧಿ ಮಂಚವರು ಮೊನ್ನೆ ಲೆಕ್ಕ ಕುಮಾರಸ್ವಾಮಿ ಅವರು ಬಂದ ಸಂದರ್ಭದಲ್ಲಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಎಸ್ಸಿಗನ್ನ ಮೋಸ ಮಾಡ್ತಾ ಇದೆ ಅನ್ಯಾಯ ಮಾಡ್ತಾ ಇದೆ ಎಸ್ ಅನ್ನ ಪ್ರಸ್ತಾಪ ಮಾಡಿದ್ದಾರೆ ಕೆ ಎಚ್ ಮೋಸ ಮಾಡಿದ್ದಾರೆ ಮುರಿಸಾಮ್ ಅವರಿಗೆ ಮೋಸ ಮಾಡಿದ್ದಾರೆ ಈಗ ನಮ್ಮ ಕಾಂಗ್ರೆಸ್ ಶಾಸಕ ಎಸ್ ಎನ್ ನಾಡಸಂ ಮೋಸ ಮಾಡ್ತಾ ಇದ್ದಾರೆ ಅಂತ ಒಂದು ಪ್ರಸ್ತಾಪ ಆಗಿದೆ ಪಾಪ ಸಮೃದ್ಧಿ ಮಂಜು ನನ್ನ ಸ್ನೇಹಿತರು ಕೂಡ ತುಂಬಾ ಕ್ಲೋಸ್ ಫಸ್ಟ್ ಅಂದ್ ಎಂಎಲ್ ಎ ಆಗಿದೆ ಪಾಪ ಇದ್ದಕ್ಕಿದ್ದಾಗೆ ಎಂಎಲ್ ಎ ಆಗಿದ್ದಾರೆ ಪಾಪ ಅವರು ರಾಜಕೀಯವಾಗಿ ನನ್ನ ಪ್ರಕಾರ ಎಲ್ಲೂ ಏನೂ ಆಗಿಲ್ಲ ಬುದ್ಧಿಮಂತನ ಮಾಡಿದ್ದಾರೆ ಬುದ್ಧಿಮಂತದಲ್ಲಿ ಸಂಪಾದನೆ ಮಾಡಿದ್ದಾರೆ ರಾಜಕೀಯವಾಗಿ ಆಸೆ ಕೊಟ್ಟು ರಾಜಕೀಯವಾಗಿ ಮುಳುಬಾಗಲಿಲ್ಲ ಅವಕಾಶ ಕೊಟ್ಟಿದ್ದಾರೆ ಜೆಡಿಎಸ್ ಪಕ್ಷದ ಶಾಸಕರಾಗಿದ್ದಾರೆ ಇತಿಹಾಸವನ್ನ ಮಾತಾಡುವಾಗ ನಮ್ಗೆ ಗೊತ್ತಿದ್ದ ಇತಿಹಾಸವನ್ನ ತಿಳ್ಕೊಂಡು ಮಾತಾಡ್ಬೇಕಾದ್ರೆ ಎಚ್ ಮುನಿಯಪ್ಪನವ್ರ ಬಗ್ಗೆ ಮಾತಾಡಕ್ಕೆ ಹೋಗ್ತಾರೆ ಅನ್ಯಾಯ ಮಾಡಿದ್ದಾರೆ ಮೋಸ ಮಾಡಿದೆ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಮೋಸ ಮಾಡಿಲ್ಲ ಒಂದು ಸಾಮಾನ್ಯ ಕಾರ್ಯಕರ್ತರಾಗಿದ್ದಂತ ಕೆ ಚುನಿಯಪ್ಪನವರನ್ನ ಒಂದು ಬರ್ತದೆ ನನಗೆ ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ ತಾಲೂಕು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ತೊಂಬತ್ತು ತೊಂಬತ್ತೊಂದರಲ್ಲಿ ಪಿಎಲ್ ವೈಸ್ ಪ್ರೆಸಿಡೆಂಟ್ ಇದ್ದೆ ವೈರಾಮಕೃಷ್ಣ ಅವರು ಕಾಂಗ್ರೆಸ್ನ ಎಂಪಿ ಇದ್ದರು ನಮ್ಮ ಮಂಜುಗೆ ಇತಿಹಾಸ ನಿಮ್ಮ ಮುಖಾಂತರ ತಿಳ್ಕೊಂಡಿದೆ ವೈರಾಮಕೃಷ್ಣ ಅವರು ಕಾಂಗ್ರೆಸ್ ಎಂಪಿ ಇದ್ರು ಕೂಡ ಅವರು ಮಂತ್ರಿ ಆಗಿದ್ದಂಥವರು ಒಳ್ಳೆ ಸ್ಟ್ರಾಂಗ್ ಲೀಡರ್ ವೈರಾಮಕೃಷ್ಣ ಅಂತವರಿಗೆ ಸೀಟ್ ತಪ್ಪಿಸಿ ಅವತ್ತು ಇ ಮುನಿಯಪ್ಪನವರು ನಜೀರ್ ಅಹಮದ್ ಅವರು ಏನ್ ನಾಗರಾಜ್ ಅವರು ಇವರೊಂದು ಟೀಮ್ ಕೆ ಎಚ್ ಮಿನಪ್ಪನವರ ಕಾಂಗ್ರೆಸ್ಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಮಾಡ್ತಾರೆ ಒಂದರಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಗೆದ್ದ ಮೇಲೆ ಏಳು ಸಾರಿ ಇತಿಹಾಸದಲ್ಲಿ ದಾಖಲೆ ಮಾಡಿದಂತಹ ಕೋಲಾರ ಕ್ಷೇತ್ರದಿಂದ ಕೆ ಎಚ್ ಮೀನಪ್ಪ ಏಳು ಸಾರಿ ಎಂಪಿ ಆಗಿದ್ದು ಕೇಂದ್ರ ಮಂತ್ರಿ ಆಗಿದ್ದು ಒಳ್ಳೆ ಹೆಸರು ಕೂಡ ಮಾಡಿ ಅದು ಮೇಲೆ ಮತ್ತೆ ಕಾರಣಾಂತರ ಅವರು ಕಾಂಗ್ರೆಸ್ನಲ್ಲಿ ಟಿಕೆಟ್ ಸಿಗದೆ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ದೇವನಹಳ್ಳಿಗೆ ಟಿಕೆಟ್ ಕೊಡ್ತಾರೆ ಕಾಂಗ್ರೆಸ್ ಪಾರ್ಟಿ ದೇವನೇಳ್ ಟಿಕೆಟ್ ಕೊಟ್ಟು ಇವತ್ತು ಕ್ಯಾಬಿನೆಟ್ ಅಲ್ಲಿ ಪವರ್ಫುಲ್ ಫುಲ್ ಮಿನಿಸ್ಟರ್ ಸೀನಿಯರ್ ಮಿನಿಸ್ಟರ್ ರಾಜ್ಯ ಸರ್ಕಾರದಲ್ಲಿ ಇವತ್ತು ಗ್ಯಾರಂಟಿಗಳಲ್ಲಿ ಅಂದ ಭಾಗದಲ್ಲಿ ಸಕ್ಸಸ್ ಆಗಿರೋದು ಇಂಥ ಅವಕಾಶ ಮಾಡಿಕೊಟ್ಟದ್ದು ಕಾಂಗ್ರೆಸ್ ಪಾರ್ಟಿ ಜೆಡಿಎಸ್ ಪಾಪ ಮುನಿಸ್ವಾಮಿ ಬಗ್ಗೆ ಮಾತ ಮುನ್ಸ್ವಾಮಿ ಮೋಸ ಮಾಡಿದಾರೆ ಯಾರಪ್ಪ ಕಾಂಗ್ರೆಸ್ ಅಲ್ಲ ಬಿಜೆಪಿ ಎಂಪಿ ಆಯ್ತು ಮುನ್ಸಾಮಿ ಅವರು ಪಾಪ ಕಾಂಗ್ರೆಸ್ ಕಾಂಗ್ರೆಸ್ಗ ನಮ್ಮ ಹುಡುಗ ನಮ್ಮ ಹತ್ರ ಇದ್ದಿತ್ತು ತುಂಬಾ ಕ್ಲೋಸ್ ಆಗಿ ನಮ್ಮ ಇವತ್ತು ಎಂ ಪಿ ಆಗ್ಬಿಟ್ಟು ಅವ್ರಿಗೆ ಶಿಶಿರು ಅಂತ ಹೇಳಕ್ಕಾಗಲ್ಲ ನಮ್ಮ ಶಿಶಿರಾಗಿದ್ದಂತ ಅವರು ನಮ್ಮ ಹತ್ರ ತುಂಬಾ ಕ್ಲೋಸ್ ಆಗಿದ್ದಂಥವ್ರು ತುಂಬಾ ಚೆನ್ನಾಗೂ ಇದ್ದಂಥವ್ರು ಬಿಜೆಪಿಯಲ್ಲಿ ಪಿ ಟಿಕೆಟ್ ಸಿಕ್ಕಿದ ಮೇಲೆ ಪಿ ಆದ ಖುಷಿ ಪಟೀಲ್ ವೈಯಕ್ತಿಕವಾಗಿ ಹೇಳ್ಕೊಟ್ಟವ್ರು ಮಾತ್ರ ಕೇಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ನೆಟ್ಕಂಡಿದ್ದು ಒಂದು ಕಡೆ ಬೇಜಾರಿರ್ಬೋದು ಆದರೆ ಆದ್ರೆ ನೋವು ಏನಂದ್ರೆ ಮಾಲೂರು ತಾಲೂಕಲ್ಲಿ ನಮ್ಮ ಮಾಲೂರ್ ತಾಲೂಕು ಬಿಜೆಪಿಯಲ್ಲಿ ಎಂಪಿ ಮಾಡಿದ್ರು ಮತ್ತೆ ಪಿ ಟಿಕೆಟ್ ತಪ್ಪಿಸ್ಕೊಟ್ರಲ್ಲ ಯಾಕೆ ತಪ್ಪಿಸಿದ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಅಲ್ವಾ ಬಿಜೆಪಿ ಮತ್ತೆ ಜೆಡಿಎಸ್ ಅಂತಾನೆ ಮೋಸ ಮಾಡಿ ಟಿಕೆಟ್ ತರಿಸಿದ್ದು ಯಾರು ಎಸ್ ಸಿ ಪಿ ಮುನ್ಸಾಮಿಗೆ ಮೋಸ ಮಾಡಿದ್ದು ಕಾಂಗ್ರೆಸ್ ನಾವು ಮಾಡಿಲ್ಲ ನೀವೇನಪ್ಪ ಟಿಕೆಟ್ ತರಿಸಿದ್ರು ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಗೆ ಟಿಕೆಟ್ ತಗೊಂಡ್ರಿ ಒಂದು ಮುನ್ಸಾಮ್ ಮೋಸ ಆಮೇಲೆ ಆದರೆ ಎಸ್ ಎನ್ ನಾಡಿಸೋ ಬಗ್ಗೆ ಪ್ರಸ್ತಾಪ ಮಾಡೋದು ಎಸ್ ಎನ್ ನಾಡಿಸ್ ನಾಡಿಸೋದು ಅವ್ರದ್ದೇ ಒಂದು ಇಷ್ಟ್ರಿ ಇದೆ ಪಾಪ ಮುನ್ಸಿಪಲ್ ಮೆಂಬರ್ ಆಗಿ ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿ ಒಂದ್ಸಾರಿ ಕಾಂಗ್ರೆಸ್ ಟಿಕೆಟ್ ತಗೊಂಡು ಒಂದ್ಸಾರಿ ಸೋತು ಮತ್ತೆ ಮೂರು ಸಾರಿ ಗೆದ್ದಿದ್ದಾರೆ ಅದೇ ಕಾಂಗ್ರೆಸ್ ಅಲ್ವಾ ಅಲ್ಲಿಗೆ ಪುರಸಭೆ ಮೆಂಬರ್ ಕಾಂಗ್ರೆಸ್ ಸಿಂಬಲ್ ಅಲ್ಲಿ ಬಂದಂತವ್ರು ನನ್ನಂಗೆ ನಾನು ಮಡಲ್ ಪಂಚಾಯತ್ ಕಾಂಗ್ರೆಸ್ ಸಿಂಬಲ್ ಬಂದಿತ್ತಲ್ಲ ಹಾಗೆ ಆರು ಸಭೆ ಕೂಡ ಕಾಂಗ್ರೆಸ್ ಸಿಂಬಲ್ ರಾಜಕೀಯ ಪ್ರವೇಶ ಮಾಡಿದಂತವರು ಎಲ್ಲ ಅವಕಾಶಗಳು ಪುರಸಭೆ ಪುರಸಭೆ ಅಧ್ಯಕ್ಷ ಮತ್ತೆ ಮೂರು ಸಾರಿ ಎಂಎಲ್ಎ ಚೇರ್ಮನ್ ಫುಲ್ ಬೋರ್ಡ್ ಕ್ಯಾಬಿನೆಟ್ ಗ್ರೇಟ್ ಮಾಡಿದವಾ ಅದ್ರ ಜೊತೆಗೆ ನಾಲ್ಕು ಜನ ಕಾಂಗ್ರೆಸ್ ಅನ್ನ ಶಾಸಕರಲ್ಲಿ ಕೋಲಾರ ಜಿಲ್ಲೆ ಒಬ್ಬ ಹೊಕ್ಕಳಿಗಾ ಇದ್ದೀನಿ ಇನ್ನೊಬ್ಬ ಅದಕ್ಕೆ ಅಷ್ಟು ಕೋಲಾರ್ ಎರಡು ಎಸ್ ಸಿ ಬಂಗಾರಪೇಟೆ ಮತ್ತೆ ಕೆಜಿಎಫ್ ನಾರಾಯಣ ಸರ್ ಸಲ ಅವಕಾಶ ಮಾಡಿಕೊಟ್ಟು ಬೋರ್ಡ್ ಚೇರ್ಮನ್ ಕೊಟ್ಟು ಒಳ್ಳೆ ಅವಕಾಶ ಮಾಡಿಕೊಟ್ರೆ ರೂಪಾ ಕೂಡ ನನ್ನ ಎರಡು ಸಾರಿ ಎಂಎಲ್ ಅಲ್ವಾ ಹೌದಪ್ಪ ನಾನು ಏನು ಮಾಡಲಿಲ್ಲ ರೂಪಾಗೆ ಕ್ಯಾಬಿನೆಟ್ ಗ್ರೇಡ್ ಬೋರ್ಡ್ ಕೊಟ್ಟಿಲ್ವಾ ಯಾರು ಮೋಸ ಮಾಡಿದೆ ಕಾಂಗ್ರೆಸ್ ಪಾರ್ಟಿ ಜೆಡಿಎಸ್ ಬಿಜೆಪಿ ಯಾರು ಕೊಟ್ಟದೆ ಕೋಲಾರ ಜಿಲ್ಲೆಯಲ್ಲಿ ಇತಿಹಾಸ ಹೇಳಪ್ಪ ಕೋಲಾರ ಜಿಲ್ಲೆಯಲ್ಲಿ ನಿಮ್ಮ ಬಿಜೆಪಿ ಮೈತ್ರಿ ಜೆಡಿಎಸ್ ಕಾಂಗ್ರೆಸ್ ನಲ್ಲಿ ನಾನು ಹೇಳಿದ ಹಿಸ್ಟ್ರಿ ಕೆಎಚ್ ಮುನಿಯಪ್ಪಾಜಿ ಹೇಳಿದ್ದೀನಿ ಎಸ್ ಎನ್ ನಾಗಸವರ್ ಹೇಳಿದೀನಿ ನಮ್ಮ ರೂಪಾಲಿ ಹೇಳಿದ್ದೀನಿ ನಿಮ್ಮ ಬಿಜೆಪಿ ಜೆಡಿಎಸ್ ಮೈತ್ರಿ ಮುನ್ಸಾಮರ್ದು ಕೂಡ ಹೇಳಿದ್ದೀನಲ್ಲ ಹೇಳಪ್ಪ ಹಿಸ್ಟ್ರಿ ಅದೇ ನಾನು ಹೇಳುದು ರಾಜಕಾರಣಿ ಕೋಲಾರ ಜಿಲ್ಲೆ ಬಂದಿದ್ದೀರಿ ಇತಿಹಾಸ ತಿಳ್ಕೊಡ್ರಿ ಇತಿಹಾಸ ತಿಳ್ಕೊಂಡು ಮಾತಾಡುವಾಗ ನಾವು ಮಾತಾಡುವಂತ ಮಾತನ್ನ ತುಂಬಾ ಜನ ನೋಡ್ತಾ ಇರ್ತಾರೆ ಅಕ್ಸೆಪ್ಟ್ ಮಾಡ್ಬೇಕಾಗ್ತದೆ ವಾಸ್ತವಾಂಶಪ್ಪ ಅಂತೇಳ್ಬೇಕು ಆ ವಾಸ್ತವಾಂಶ ನಮ್ಮ ಸ್ನೇಹಿತರು ಸಮೃದ್ಧಿ ಮತ್ತು ಕೋಲಾರ ಬಂದು ಮುಳಭಾಗಲಿದ್ದೇನೆ ಗೊತ್ತಿರಲಿಲ್ಲ ಏನೋ ಸ್ಟೇಜ್ ಮೇಲೆ ಚಪ್ಪಾಳೆ ಹೊಡೆಸ್ಕೊಂಡೆ ಸಿಲ್ ಹಾಕ್ಸಿರಕ್ಕೆ ಮಾತಾಡ್ಬೇಕು ಮಾತಾಡಿದವರೇ ಇದು ಮಾತಾಡೋದು ಸರಿ ಇಲ್ಲ ಕಾಂಗ್ರೆಸ್ ಯಾವತ್ತೂ ಕೂಡ ಎಲ್ಲ ಜಾತಿ ಧರ್ಮಗಳಿಗೆ ಅವಕಾಶ ಮಾಡಿಕೊಡುವಂಥದ್ದು ವಿಶೇಷವಾಗಿ ಎಸ್ ಸಿಗಳಿಗೆ ನಮ್ಮ ಕೋಲಾರ ಇತಿಹಾಸದಲ್ಲಿ ಕಾಂಗ್ರೆಸ್ ಪಾರ್ಟಿನಲ್ಲಿ ನೋಡ್ಕೊಳ್ಳಿ ಇತಿಹಾಸದಲ್ಲಿ ನೋಡ್ಕೊಳ್ಳಿ ಒಳ್ಳೆ ಒಳ್ಳೆ ಅವಕಾಶಗಳು ಕೂಡ ಮಾಡಿಕೊಟ್ಟಿದೆ ಇವೆಲ್ಲರ ಜೊತೆ ಇನ್ನೊಂದು ಹೇಳಬೇಕು ಕಾಂಗ್ರೆಸ್ ಆಡಳಿತ ಇದೆ ಸಾಮಾಜಿಕ ನ್ಯಾಯ ಇವೆಲ್ಲರ ಜೊತೆಗೆ ಬರಪ್ಪ ರಾಜಕೀಯ ಬಿಟ್ಬಿಡಪ್ಪ ಜಿಲ್ಲಾಧಿಕಾರಿ ಯಾರೀ ಯಾರು ಜಿಲ್ಲಾಧಿಕಾರಿ ಎಸ್ ಸಿ ಅಲ್ವಾ ಇವತ್ತು ಗೌರತ್ವವಾಗಿ ಕೆಲಸ ಮಾಡ್ತಾ ಇದ್ದಾರೆ ಆಮೇಲೆ ಎಡಿಸಿತ ಹೇಳಪ್ಪ ನಮ್ಮ ಮಂಗಳಮ್ಮನ ಎಸ್ ಸಿ ಅಲ್ವಾ ಆ ಹೆಣ್ಣು ಮಗು ರೆಸ್ಪೆಕ್ಟ್ ಆಗಿ ಕೆಲಸ ಮಾಡ್ತಾರೆ ಎಸಿ ತಗೊಳಪ ಎಸ್ಟಿ ಅಲ್ವಾ ಆ ಹೆಣ್ಣು ಮಗು ಕೂಡ ತುಂಬಾ ಗೌರವವಾಗಿ ಆ ಎಸಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಜಿಲ್ಲಾ ಪಂಚಾಯತ್ ಸಿಇಒ ತಗೋಳಪ್ಪ ಎಸ್ಸಿ ಅಲ್ವಾ ಯಾರು ಎಸಿ ಕೋಸ ಮಾಡ ಕಾಂಗ್ರೆಸ್ ಪಾರ್ಟಿನ ಕಾಂಗ್ರೆಸ್ ಪಾರ್ಟಿ ಮಾಡಿದ್ದಾರೆ ಬಿಜೆಪಿ ಜೆಡಿಎಸ್ ಇದ್ದಾಗ ಮಾತ್ರ ಎಸ್ಸಿಗಳಿಗೆ ಅಗೇನ್ಸ್ಟ್ ಕಾಂಗ್ರೆಸ್ ಸರ್ಕಾರ ದೇಶ ರಾಜ್ಯದಲ್ಲಿದ್ದರೆ ಸಾಮಾಜಿಕವಾಗಿ ಎಲ್ಲ ಜಾತಿಗಳಿಗೆ ಮತ್ತೆ ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ ನಮ್ಮ ಈ ಕಾಂಗ್ರೆಸ್ ಸಿದ್ಧಾಂತ ಇದೆ ಅದು ಸಮೃದ್ಧಿ ಮಂಜುವರಿಗೆ ಗೊತ್ತಿಲ್ಲ ಅಂತಕಂತೀನಿ ಗೊತ್ತಿಲ್ಲ ಮಾತಾಡ್ಬಿಟ್ಟಿದ್ದಾರೆ ಎಲ್ಲ ಸಿದ್ಧ ಫಸ್ಟ್ನಲ್ಲಿ ಹೇಳ್ತೀನಿ ನಾನು ತುಂಬಾ ಕ್ಲೋಸ್ ಇದ್ದಾರೆ ನನಗೆ ಹೇಳ್ತೀನಿ ಓಕೆ ಥ್ಯಾಂಕ್ ಯು ನಮಸ್ಕಾರ